ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಸ್ನೇಹದ ಕಡಲಲ್ಲಿ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಪವಿ ಏನು ವರ್ಕ್ ಮಾಡ್ತಿರ್ಬೇಕಾದ್ರೆ ಅವರಮ್ಮ ಶೋಭಾ ಹೇಳ್ತಾ ಇರ್ತಾಳೆ, ಅಲ್ಲಿ ನೀರು ತಂದು ಅದನ್ನು ಟಪ್ ಅಂತ ಇಟ್ಬಿಟ್ಟು ಬರಿಯ ಪೇಪರ್ ತಿರ್ವಾಕದಲ್ಲ ದೋಸೆನೂ ತಿರ್ವೋದನ್ನು ಕಲ್ತ್ಕೋಬೇಕು. ಹಾಗೆ ಏಳ್ಕತ್ತೆ ವಯಸ್ಸಾಗಿದೆ, ಇನ್ನೂ ಅಪ್ಪ ಅಮ್ಮನ ಕೈಲಿ ಸೇವೆ ಮಾಡಿಸ್ಕೋತೀಯಲ್ಲ ಅಂತ ಬೈತಾ ಇರ್ಬೇಕಾದ್ರೆ ಪವಿ ಹೇಳ್ತಾ ಇರ್ತಾಳೆ, ಅಮ್ಮ ಇಂಟರ್ನ್ಶಿಪ್ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಅದಕ್ಕೆ ಕಂಪ್ನಿಗಳ ರೆಫರೆನ್ಸ್ ತಗೋತಿದ್ದೀನಿ, ಸುಮ್ಮನೆ ನೀನು ಏನೇನೋ ಮಾತಾಡಬೇಡ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ಕೋಪ ಮಾಡ್ಕೊಂಡು ಶೋಭಾ, ನಿಮ್ಮ ಅಕ್ಕ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಹಾಳಾದ್ಲು, ಈಗ ನೀನು ಇಂಟರ್ನ್ಶಿಪ್ ಅಂತ ಅಂದ್ಕೊಬಿಟ್ಟು ನೀನು ಹಾಳಾಗು ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಅದು ಇಂಟರ್ನ್ಶಿಪ್ ಅಲ್ಲ ಇಂಟರ್ನ್ಶಿಪ್ ಅಂತ ಹೇಳ್ಬಿಟ್ಟು, ಹಾಗೆ ಅಕ್ಕನೂ ಹಾಳಾಗಿಲ್ಲ ನಾನು ಹಾಳಾಗಿಲ್ಲ, ಸುಮ್ಮನೆ ಇರಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಜಾಸ್ತಿ ಮಾತಾಡ್ತಿದೀಯ ನೀನು ಅಂತ ಕೋಪ ಮಾಡ್ಕೊಂಡು ಶೋಭಾ ಕೈ ತೋರಿಸ್ತಿರ್ಬೇಕಾದ್ರೆ ಆ ಕಡೆಯಿಂದ ಮುಕುಂದ ಶೋಭಾ ಅಂತ ಕೂಕೊಂಡು ಬಂದು, ಯಾಕ್ರೆ ಇಬ್ಬರು ಈ ಥರ ಜಗಳಾಡ್ತಾ ಇದ್ದೀರಾ, ಒಳ್ಳೆ ಪಕ್ಕದ ಮನೆಯವ್ರ ಥರ ತುಂಬ ಜಗಳಾಡ್ತಿದ್ದೀರಲ್ಲ, ಬೀದಿ ಕೇಳಿಸ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕೋಪ ಮಾಡ್ಕೊಂಡು ಶೋಭಾ ಹೇಳ್ತಾ ಇರ್ತಾಳೆ, ಅವಳ ಮೂತಿಗೆ ಒಂದು ಉಪ್ಪಿಟ್ಟು ಮಾಡಕ್ ಬರುತ್ತಾ ಕೇಳಿ, ಗಂಡನ ಮನೆಗೆ ಹೋದಾಗ ವರ್ಕ್ ಫ್ರಮ್ ಹೋಮ್ ಅಂತ ಕೇಳಲ್ಲ, ವರ್ಕ್ ಇನ್ ಹೋಮ್ ಅಂತ ಕೇಳ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮುಕುಂದ ಹೇಳ್ತಾ ಇರ್ತಾನೆ, ಕಲಿತಲ್ಲೇ ಬಿಡೆ, ನೀನ್ ಯಾಕೆ ಈ ಥರ ಮಾತಾಡ್ತಿದ್ದೀಯ ಅಂದಾಗ, ಯಾವಾಗ ರೀ ಕಲಿಯೋದು ಯಾವಾಗ ಅಂತ ಕಣ್ಣೀರು ಹಾಕೊಂಡು ಶೋಭಾ ಹೇಳ್ತಾ ಇರ್ತಾಳೆ, ಕೈ ತುತ್ತು ತಿನ್ನೋರಿಗೆ ಕೈಯಾರೆ ಒಂದು ರೂಪಾಯಿ ದುಡ್ದು ಸಂಪಾದನೆ ಮಾಡೋವರೆಗೂ ಏನು ಗೊತ್ತಾಗಲ್ಲ ರೀ, ಹಾಗೆ ಹೆಣ್ತನೂ ಹಾಗೆ ರೀ, ಇವಳು ಅಮ್ಮ ಅಂತ ಅನ್ನಿಸ್ಕೊಳ್ಳೋವರೆಗೂ ಈ ಅಮ್ಮನ ಕಷ್ಟ ಏನು ಇವಳಿಗೆ ಅರ್ಥ ಆಗಲ್ಲ ಅಂತ ಬೈಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಲಡ್ಡು ಫೋನು ರಿಂಗ್ ಆಗ್ತಿರುತ್ತೆ. ಆವಾಗ ಅವರಪ್ಪ ಮುಕುಂದ ಹೇಳ್ತಾ ಇರ್ತಾನೆ, ನಿನ್ನ ಫೋನ್ ರಿಂಗ್ ಆಗ್ತಿದೆ ನೋಡು ಕಂದ ಅಂತ ಅಂದಾಗ ಅವಳು ಫೋನ್ ನೋಡೋಕ್ಕೆ ಅಂತ ಬರ್ದಾಗ ಅಲ್ಲಿ ಆ ಕಡೆ ಪಲ್ಲವಿ ಕಾಲ್ ಮಾಡ್ತಾ ಇರ್ತಾಳೆ. ಆಗ ತನ್ನ ಅಕ್ಕ ಕಾಲ್ ಮಾಡಿದಾಳಲ್ಲ ಅಂತ ತುಂಬ ಖುಷಿ ಪಟ್ಬಿಟ್ಟು ರಿಸೀವ್ ಮಾಡಿ ಅಕ್ಕ ಅಂತ ಅಂದಾಗ ಆ ಕಡೆ ಪಲ್ಲವಿನೂ ಲಡ್ಡು ಅಂತ ಖುಷಿಯಿಂದ ಕೇಳ್ತಾ ಇರ್ತಾಳೆ. ಆಗ ಪಲ್ಲವಿ ಹೇಳ್ತಾ ಇರ್ತಾಳೆ, ನಿನಗೊಂದು ಗುಡ್ ನ್ಯೂಸ್ ಲಡ್ಡು ಅಂದಾಗ ಅದೇನು ಹೇಳಕ್ಕ ಅಂತ ಅಂದಾಗ, ಇವತ್ತ ನಾನು ಆ ಇಂದ್ರಜಿತ್ಗೆ ಡೈವರ್ಸ್ ನೋಟಿಸ್ ಕಳಿಸಿದ್ದೀನಿ ಅಂತ ಅಂದಾಗ ತುಂಬ ಖುಷಿ ಪಡ್ತಾ ಇರ್ತಾಳೆ ಲಡ್ಡು. ಆಗ ಮತ್ತೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಪೂರ್ಣಿಮಾ ಅತ್ತೆ ಕಡೆ ಲಾಯರಿಂದಲೇ ಹೋಗ್ತಾ ಇದ್ದೀನಿ, ಅವರು ತುಂಬ ಗೈಡ್ ಮಾಡ್ತಿದ್ದಾರೆ ಅಂತ ಅಂದಾಗ ತುಂಬ ಖುಷಿಪಟ್ಟು ಲಡ್ಡು ಹೇಳ್ತಾ ಇರ್ತಾಳೆ, ಅಕ್ಕ ಈ ಲಡ್ಡು ಬಾಯಿಗೆ ಲಡ್ಡೇ ಬಂದು ಬಿದ್ದಂಗಾಯಿತು, ಅಷ್ಟು ಖುಷಿ ಆಗ್ತಿದೆ ಅಂತ ಖುಷಿಯಿಂದ ಅಕ್ಕನ ಹತ್ರ ಹೇಳ್ತಾ ಇರ್ತಾಳೆ. ಅವಾಗ ಲಡ್ಡು ಹೇಳ್ತಾ ಇರ್ತಾಳೆ, ಆದಷ್ಟು ಬೇಗ ಅವನಿಗೆ ಡೈವರ್ಸ್ ಕೊಟ್ಟು ನೀನು ಒಳ್ಳೆ ಹುಡುಗನ ನೋಡಿ ಬೇರೊಂದು ಮದುವೆ ಆಗು ಅಂತ ಅನ್ಬೇಕಾದ್ರೆ ಈ ಕಡೆ ಪಲ್ಲವಿ ಶಾಕ್ ಆಗಿ, ನಾನು ಇವನಿಗೆ ಡೈವರ್ಸ್ ಕೊಡ್ತಾ ಇರೋದು ಬೇರೊಂದು ಹುಡುಗನ ಮದುವೆಯಾಗಿ ಸಂಸಾರ ಮಾಡೋಕ್ಕಲ್ಲ ಲಡ್ಡು, ನಾನು ನೆಮ್ಮದಿಯಾಗಿ ಬದುಕಬೇಕು, ಅದಕ್ಕೋಸ್ಕರ ಡೈವರ್ಸ್ ಕೊಡ್ತಾ ಇದ್ದೀನಿ, ಮತ್ತು ಬೇರೊಂದು ಮದುವೆ ಆಕೆ ನನಗೆ ಇಷ್ಟ ಇಲ್ಲ, ಇನ್ಯಾವತ್ತೂ ಇದ್ರ ಬಗ್ಗೆ ಮಾತಾಡಬೇಡ, ಈ ವಿಷಯ ಹೇಳಬೇಕು ಅಂತ ನಿನಗೆ ಕಾಲ್ ಮಾಡಿದೆ, ಸರಿ ಫೋನ್ ಇಡ್ತೀನಿ ಅಂತ ಈ ಕಡೆ ಪಲ್ಲವಿ ಲಡ್ಡುಗೆ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೇಲಿ ಶಿವಾನಿ ತನ್ನ ಅಮ್ಮನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ಇವಾಗ ಆನ್ಲೈನಲ್ಲಿ ಒಂದು ಬಟ್ಟೆ ನಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳಿ, ಅದನ್ನು ತಗೊಂಡು ಬಂದಮೇಲೆ ನಮಗೆ ಅದು ಇಷ್ಟ ಆಗಲ್ಲ, ಅವಾಗ ನಾವು ಅದನ್ನು ವಾಪಸ್ ಮಾಡ್ತೀವಿ, ಇದನ್ನು ಹಾಗೆ ಅಂದ್ಕೊಳ್ಳಿ, ನಿನ್ನ ಲೈಫಲ್ಲಿ ಬಂದಿದ್ದೆಲ್ಲ ಒಂದು ಕೆಟ್ಟ ಘಟ್ ಘಟನೆ ಅಂತ ಅಂದ್ಕೊಂಡು ಅದನ್ನು ಬಿಟ್ಟಾಕು ಅಂತ ತನ್ನ ಅಕ್ಕ ಸೌಮ್ಯನಿಗೆ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಪದ್ಮ ಶಿವಾನಿ ಕೆನ್ನೆಟ್ಕೊಂಡು ಕಂದ ಬಂಗಾರದಂತ ಮಾತಾಡಿದ್ಲು, ನಮ್ಮ ಹುಡುಗಿಗೂ ಅವನ ಮೇಲಂತ ಫೀಲಿಂಗ್ ಏನಿರಲಿಲ್ಲ, ಆದರೆ ಮದುವೆ ಅನ್ನೋದು ಮೈ ಮೇಲೆ ಹಾಕೋ ಬಟ್ಟೆ ಇದ್ದಂಗಲ್ಲ, ಮನೆ ಮುಂದೆ ಹಾಕೋ ಶಾಮಿಯಾನ ಇದ್ದಂಗೆ.
ಎಲೆ ಹಾಕ್ತಲೇ ಶಾಮಿಯಾನ ತೆಗೆದ್ರೆ ತುಂಬ ಅವಮಾನ ಅಲ್ವಾ ಅದಕ್ಕೆ ಅಂತ ಪೂರ್ಣಿಮನ ಹತ್ರ ಹೇಳ್ತಾ ಇರ್ಬೇಕಾದ್ರೆ ಪೂರ್ಣಿಮಾ ಮತ್ತು ಅವನಿ ತುಂಬ ಬೇಜಾರು ಮಾಡ್ಕೊಂಡು ಅವಳ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಪದ್ಮ ಹೇಳ್ತಾ ಇರ್ತಾಳೆ, ಒಂದು ವೇಳೆ ಅಣ್ಣ ಇದ್ದಿದ್ರೆ ಅದಕ್ಕೆ ಈ ಮದುವೆ ಮನೆ ಕಾರ್ಯ ಎಲ್ಲ ಚಿಟಿಕೆ ಒಳೆದೊಳಗೆ ಎಲ್ಲ ಮುಗ್ದೋಗ್ತಿತ್ತು, ಸ್ವಲ್ಪ ಸಮಾಧಾನನಾದರೂ ಆಗ್ತಿತ್ತು, ಈ ಥರ ಎಲ್ಲ ತೊಂದರೆ ಆಗೋಕ್ಕೆ ಅಣ್ಣ ಬಿಡ್ತಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ಅದಕ್ಕೆ ತಾನೇ ಮದುವೆನ ಫಿಕ್ಸ್ ಮಾಡಿದ್ದು, ಇದರಿಂದಲೂ ಎಲ್ಲರೂ ನೆಮ್ಮದಿಯಾಗಿರಲಿ ಅಂತ ಮಾಡಿದೆ ಅಂತ ಅಂದಾಗ, ಬಿಡಿ ಅದಕ್ಕೆ ಇವಾಗ ಮರಳಿ ಯತ್ನ ಮಾಡುವಂಥ ಗಾದೆನೇ ಇಲ್ವಾ, ಇವಾಗ ಆ ಮದುವೆ ಮುರಿದೋದ್ರೇನು ಮತ್ತೆ ನಾವು ಮದುವೆ ಮಾಡೋಕ್ಕೆ ಮರಳಿ ಯತ್ನ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪದ್ಮ ಹೇಳ್ತಾ ಇರ್ತಾಳೆ, ತಪ್ಪು ತಿಳ್ಕೊಬೇಡಿ, ಕನ್ನಡಲ್ಲಿ ಕಾಣುವ ಚಿನ್ನ ಸರಕ್ಕಿಂತ ಅಂಗೈಯಲ್ಲಿ ಕಾಣುವ ಅರಿಶಿನ ದಾರದ ಶಾಸ್ತ್ರ ತುಂಬ ಚೆನ್ನಾಗಿರುತ್ತೆ ಅಂತ ನೀವು ಕೇಳಿಲ್ವಾ? ಹಾಗೆ ದೂರದಿಂದ ಬಂದಿದ್ದವನು ಆಸ್ತಿ ಮೇಲೆ ಕಣ್ಣಿಡ್ತಾ, ಆದರೆ ಹತ್ರದಲ್ಲಿ ಇರೋವನು ನನ್ನ ಮಗ ಇವಳ ಮೇಲೆ ಮನಸ್ಸಿಟ್ಟಿದ್ದಾನೆ ಅಂತ ಸೌಮ್ಯಂಗೆ ಹೇಳ್ತಿರ್ಬೇಕಾದ್ರೆ ಪೂರ್ಣಿಮಾ ಅವಳ ಮುಖನ ನೋಡ್ತಾ ಇರ್ತಾಳೆ. ತೊಟ್ಲಲ್ಲಿರೋ ಮಗು ಥರವ ನನ್ನ ಮಗ ನೋಡ್ಕೋತಾನೆ ಇವಳನ್ನ ಅಂತ ಹೇಳ್ತಾ ಇರ್ಬೇಕಾದ್ರೆ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ಈಗಷ್ಟೇ ಗಾಯ ಆಗಿದೆ, ಆದರೆ ಅದು ಗಾಯ ಆರಕ್ಕೆ ಮುಂಚೆ ಈ ಥರ ಮಾಡ್ಬೇಕು ಅನ್ಬೇಕಾದ್ರೆ ಗಾಯಕ್ಕೆ ಹೇಗಿದ್ರು ಔಷಧಿ ಹಚ್ಬೇಕಲ್ವಾ ಅದಕ್ಕೆ. ಹಾಗೆ ಸಂದೀಪ ನೆಂಟ್ರ ಯಾವಾಗಲೂ ನಾವು ನೆನಪಿಸ್ಕೊಂಡು ನಾವು ಕೊರಗ್ತಾ ಇರೋಕ್ಕೆ ಈ ಸಲ ನಾವು ನೂರಾರು ಜನಕ್ಕೆ ನೆಂಟರನ್ನ ಕರೆದು ನಾವು ಅಡುಗೆ ಊಟ ಮಾಡಿಸೋದೇನು ಬೇಡ, ಸಿಂಪಲ್ಗೆ ಹೋಗಿ ದೇವಸ್ಥಾನ ಹತ್ರ ಹಾರ ಬದಲಾಯಿಸ್ಕೊಬರೋಣ, ಏನಂತೀಯ ಸೌಮ್ಯ ಅಂತ ಅನ್ಬೇಕಾದ್ರೆ ಸೌಮ್ಯ ಬೇಜಾರು ಮಾಡ್ಕೊಂಡು ಎದ್ದೋಗ್ತಿರ್ಬೇಕಾದ್ರೆ ಶಿವಾನಿ ನಿನಗೆ ಅನ್ಸುತ್ತೆ ಐಡಿಯಾ ಅನ್ಬೇಕಾದ್ರೆ I think it's better ಅಂತ ಹೇಳ್ತಾ ಇರ್ತಾಳೆ. ಅಷ್ಟೇ ಅದಕ್ಕೆ ಶುಭಸ್ತಿ ಶೀಘ್ರಂ ಅಂತ ಹೇಳ್ಬಿಟ್ರೆ ಅಷ್ಟೇ ಸಾಕು, ವಾಲ್ಗನ ಊದಿಸೋದು ಬೇಡ, ಏನು ಮದುವೆ ಫ್ರೆಂಡ್ನು ಹಂಚೋದು ಬೇಡ, ತಾಳಿ ಕಟ್ಟಿದ್ರೆ ಅಷ್ಟೇ ಸಾಕು ಅಂತ ಪೂರ್ಣಿಮಾಗೆ ತಲೆಗೆ ತುಂಬ್ತಾ ಇರ್ತಾಳೆ. ಅದು ಇದು ಅಂತ ಹೇಳ್ತಾ ಇರ್ಬೇಕಾದ್ರೆ ಒಂದು ನಿಮಿಷ ಪದ್ಮ, ಇದನ್ನು ನಾವೇ ಡಿಸ್ಕಸ್ ಮಾಡಿದರೆ ಚೆನ್ನಾಗಿರುತ್ತಾ ಅಂದಾಗ ಶಿವಾನಿ ಹೇಳ್ತಾ ಇರ್ತಾಳೆ, ಮಾಮ್ ನಾನು ಒಪ್ಪಿದ್ನಲ್ಲ ಅನ್ಬೇಕಾದ್ರೆ ನನಗೆ ಮೇಯ್ನು ಶಿವ ಒಪ್ಪಬೇಕು ಅಂತ ಅಂದಾಗ ಅವನಿ ಮತ್ತು ಶಿವಾನಿ ಇಬ್ಬರು ಸಹ ಕೋಪ ಮಾಡ್ಕೊತಾ ಇರ್ತಾರೆ. ಜೊತೆಗೆ ಪದ್ಮನೂ ಸಹ ತುಂಬ ಕೋಪ ಮಾಡ್ಕೊತಿರ್ಬೇಕಾದ್ರೆ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ನನಗೆ ಮೇಯ್ನು ಶಿವ ಒಪ್ಪಬೇಕು, ಅವನ ಸಮಯ ಸಂದರ್ಭ ನೋಡಿ ಅವನಿಗೆ ಈ ವಿಷಯನ ಹೇಳ್ತೀನಿ, ಅವನೇನು ಹೇಳ್ತಾನೋ ಅದ್ರ ಮೇಲೆ ನಾನು ಡಿಸಿಷನ್ ತೊಗೋತೀನಿ, ಇವಾಗ ತಿಂಡಿ ತಿನ್ನಿ ಅಂತ ಹೇಳ್ಬಿಟ್ಟು ಎದ್ದೋಗ್ತಾ ಇರ್ತಾಳೆ. ಹಾಗೆ ಪೂರ್ಣಿಮಾ ಎದ್ದೋದ ತಕ್ಷಣ ಬೇಕು ಬೇಕಂತಲೇ ಪದ್ಮ ಶಿವಾನಿನ ಮಾತನ್ನ ಕೆರಳಿಸ್ತಾ ಇರ್ತಾಳೆ. ನೋಡು ಏನೇ ಮಾಡು ಶಿವಾನಿ, ನಿನ್ನ ಮಾತಿಗೆ ಇಲ್ಲಿ ಕವಡೆ ಕಾಸಷ್ಟು ಈ ಮನೇಲಿ ಬೆಲೆನೇ ಇಲ್ಲ ಅಂತ ಅಂದಾಗ ಮತ್ತಷ್ಟು ಕೋಪದಿಂದ ಶಿವಾನಿ ಗುರಾಯಿಸ್ತಾ ಇರ್ತಾಳೆ. ಹೋಗ್ಲಿ ಬಿಡು, ತಿಂಡಿ ಎಲ್ಲಿದೆ ಅಂತಲಾದರೂ ಹೇಳು, ಅದನ್ನು ಹಾಕ್ಕೊಂಡು ತಿಂತೀನಿ ಅಂತ ಪದ್ಮ ಹೇಳ್ತಾ ಇರ್ಬೇಕಾದ್ರೆ ಶಿವಾನಿ ನನಗೇನು ಗೊತ್ತು, ನೀವೇ ಹುಡ್ಕೊಂಡೋಗಿ ತಿನ್ನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮುಕುಂದ ಲಡ್ಡುನ ಕೇಳ್ತಾ ಇರ್ತಾನೆ, ಯಾರ್ದಮ್ಮ ಫೋನು ಅಂತ ಕೇಳ್ತಾ ಇರಬೇಕಾದ್ರೆ ಲಡ್ಡು ಹೇಳ್ತಾ ಇರ್ತಾಳೆ ಅಕ್ಕಂದಪ್ಪ ಅಂದಾಗ ಈ ಕಡೆ ಮುಕುಂದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಏನಂದ್ಲು ಮಗಳೇನು ಬೇಕಾದರೆ ಆ ಕೇಡಿಗೆ ಡೈವರ್ಸ್ ನೋಟಿಸ್ ಕಳಿಸಿದಳಂತೆ ಅಂತ ಹೇಳ್ತಾ ಇರಬೇಕಾದ್ರೆ ಶೋಭಾ ಕೋಪ ಮಾಡ್ಕೊಂಡು ಬಂದು ಅವಳ ಬಗ್ಗೆ ಮನೇಲಿ ಒಂದು ಮಾತಾಡಬಾರ್ದು ಅಂತ ಹೇಳಿದಿಂತಾನೆ ಮತ್ತೇನಕ್ಕೆ ಮಾತಾಡ್ತಿದ್ದೀರಾ ಅಂತ ಬೈತಾ ಇರ್ತಾಳೆ. ಈ ಕಡೆ ಲಡ್ಡುನು ಸಹ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಅಮ್ಮನಿಗೆ ಬೈತಾ ಇರ್ತಾಳೆ, ಯಾಕಮ್ಮ ಅವಳದು ತಪ್ಪಿಲ್ಲ ಅಂದ್ರೂ ಸಹ ಅದು ತಪ್ಪಿಲ್ಲ ಅಂತ ಪ್ರೂವ್ ಮಾಡಿದ್ರು ಸಹ ನೀನು ಮನೆ ಒಳಗೆ ಸೇರ್ತಾನೆ ಅವಳನ್ನ ಬೈತಾ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಅವಾಗ ಕೋಪ ಮಾಡ್ಕೊಂಡು ಶೋಭಾ ಹೇಳ್ತಾ ಇರ್ತಾಳೆ, ನೋಡು ಕೆನ್ನೆಗೆ ಎರಡು ಬಿಟ್ಬಿಡ್ತೀನಿ, ಏನೇ ಅವಳದು ತಪ್ಪಿಲ್ಲ ಅಂತ ಹೇಳ್ತಾ ಇದೀಯಾ, ಹೊಟ್ಟೆ ಬಟ್ಟೆ ಕಟ್ಟಿ ಅವಳನ್ನ ಸಾಕಿದ್ವಿ, ಸಾಲ ಸೂಲ ಮಾಡಿ ಅವಳನ್ನ ಮದುವೆ ಮಾಡಿಕೊಟ್ಟಿದ್ವಿ, ಏನು ಮಾಡೋದು ನಮ್ಮ ಹಣೆ ಬರ ಅಂತ ಪಾಪಿ ಗಂಡ ಅವಳಿಗೆ ಸಿಕ್ತಾ. ಮತ್ತೆ ಹೇಳ್ದೆ ಎಡು ಬೇಡ ಕಣೆ, ಶಿವನ ಜೊತೆ ನೀನಿದ್ರೆ ಜನಗಳೆಲ್ಲ ತಪ್ಪಾಗಿ ತಿಳ್ಕೊತಾರೆ, ಹಾಗೆ ನಿನ್ನ ಗಂಡನೂ ಸಹ ತಪ್ಪಾಗಿ ತಿಳ್ಕೊತಾನೆ, ಎಡು ಬೇಡ ಅಂತ ಎಷ್ಟು ಹೇಳಿದ್ರು ಸಹ ಅವಳು ನನ್ನ ಮಾತನ್ನ ಕೇಳಲೇ ಇಲ್ಲ. ತಪ್ಪಿಲ್ಲ ಅಂತ ಅವಳು ನಿರೂಪಿಸ್ಕೊಂಡಿರ್ಬೋದು, ಆದರೆ ಅವಳು ನನ್ನ ಮಾತು ಕೇಳಿದರೆ ಇಷ್ಟೆಲ್ಲ ಗಲಾಟೆ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಆಗ ಮುಕುಂದ ಹೇಳ್ತಾ ಇರ್ತಾನೆ, ಭಾವ ಏನು ಸೂಚಿಸುತ್ತೋ ಅದನ್ನ ಪವಿತ್ರ ಹೇಳ್ತಾ ಇದ್ದಾಳೆ, ಆದರೆ ಅನುಭವ ಸರಿಯಾದ ದಿಕ್ಕನ್ನೇ ತೋರಿಸುತ್ತೆ ಕಣೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಆದರೂ ನಾವು ತಪ್ಪು ಮಾಡಿಬಿಟ್ವಿ ಕಣೆ, ಅವಳ ಜೊತೆ ನಾವು ನಿಲ್ಬೇಕಿತ್ತು ಅಂತ ಅಂದಾಗ ಶೋಭನು ಬೇಜಾರು ಮಾಡಿಕೊಂಡು ನಾವು ಅವಳ ಜೊತೆನೇ ನಿಂತಿದ್ವಿ, ಆದರೆ ನೆಲನೇ ಕುಸಿಯೋ ರೀತಿ ಮಾಡಿಬಿಟ್ಲು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕಣ್ಣೀರು ಹಾಕೊಂಡು ಸಾಕು ಸಾಕು ಮಾಡಿ ಅವಳ ಬಗ್ಗೆ ಮನೇಲಿ ಯಾರು ಮಾತಾಡ್ಬಿಡಿ ಅಂತ ಬೈದ್ಬಿಟ್ಟು ಹಾಗೆ ಕಿಚನ್ಗೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮುಕುಂದ ತುಂಬ ಬೇಜಾರು ಮಾಡಿಕೊಂಡು ಪವಿತ್ರನ ಹತ್ರ ಹೇಳ್ತಾ ಇರ್ತಾನೆ, ಮಗಳು ಸ್ವತಂತ್ರವಾಗಿ ಓದ್ಲು ಅಂತ ಖುಷಿ ಪಡ್ಲು ಅಥವಾ ಈ ಗುಬ್ಬಿಗೂಡನ್ನ ಬಿಟ್ಟು ಓದ್ಲಲ್ಲ ಅಂತ ಬೇಜಾರು ಮಾಡ್ಕೋಬೇಕಾ, ಒಂದು ಅರ್ಥ ಆಗ್ತಿಲ್ಲ ಅಂತ ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇಂದ್ರ ಮನೆಯಲ್ಲಿ ಇಂದ್ರ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಇಂದ್ರಾಣಿ ಬರ್ತಾಳೆ. ಇಂದ್ರಾಣಿ ಬಂದ ತಕ್ಷಣ ಇದನ್ನ ನೋಡು ಅಂದಾಗ, ಏನೋ ಇದು ಅಂದಾಗ ಮೊದಲು ನೀನು ನೋಡು ಅಂತ ಹೇಳ್ತಾ ಇರ್ತಾನೆ. ಅವಾಗ ಪೇಪರ್ ನೋಡಿದಾಗ ಅದು ನೋಟಿಸು ಆಗಿರುತ್ತೆ. ಹಾಗೆ ಡೈವರ್ಸ್ ನೋಟಿಸ್ ಆಗಿರಿದಾಗ ಅದನ್ನು ನೋಡಿ ಇಂದ್ರಾಣಿ ಶಾಕ್ ಆಗಿಬಿಟ್ಟು, ಇದು ಇದು ಇವಳು ನೋಟಿಸ್ ಕಳಿಸಿದಾಳೆ, ಡೈವರ್ಸ್ ನೋಟಿಸ್ ಕಳಿಸಿದಾಳಲ್ಲೋ ಅಂತ ಕೇಳ್ತಾ ಇರಬೇಕಾದ್ರೆ ಬೋರ್ಡ್ ಮೇಲೆ ಬರೆಯೋ ಟೀಚರ್ ಇವಳು ನನಗೆ ಕ್ಲಾಸ್ ಲೆಕ್ಚರ್ ಕೊಟ್ಬಿಟ್ಟು ಈ ಥರ ನೋಟಿಸ್ ಕಳಿಸಿದಾಳೆ ಅಮ್ಮ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಆಗ ಮತ್ತೆ ಇಂದ್ರ ಕೋಪ ಮಾಡ್ಕೊಂಡು ಹೀಗೆಲ್ಲ ಆಗುತ್ತೆ ಅಂತ ಯಾವನಿಗೆ ಗೊತ್ತಿತ್ತು ಅಂತ ಬೈತಾ ಇರ್ಬೇಕಾದ್ರೆ ಇಂದ್ರನ ತಮ್ಮ ಹೇಳ್ತಾ ಇರ್ತಾನೆ, ಇದು ನನಗೆ ಗೊತ್ತಿತ್ತು, ಆ್ಯಕ್ಚುಲಿ ಇದು ಬೇಗ ಬರಬೇಕಿತ್ತು, ಬಟ್ ಇಷ್ಟು ಲೇಟಾಗಿ ಬಂದಿದೆ ಅಂತ ಹೇಳ್ತಾ ಇರ್ತಾನೆ.
ತಾನೆ
ಈ ಕಡೆ ಇಂದ್ರ ತುಂಬ ಕೋಪ ಮಾಡ್ಕೊಂಡು, ನೋಡು ಮಾಮ್, ನನಗೆ ಮುನ್ನೂರಿಂದ ನಾನ್ನೂರು ಹೋಗ್ತಿದ್ದೆ ಬಿ ಪಿ, ಅದಕ್ಕೂ ಏರೋಕ್ಕೂ ಮುಂಚೆ ಇವನನ್ನ ಸುಮ್ಮನಿರು ಎದ್ದೋಗು ಅಂತ ಹೇಳು ಅಂದಾಗ, ಪ್ಲೀಸ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡಾಗ, ಹೇಗೆ ಮಾಮ್ ಹೇಗೆ ಸಮಾಧಾನ ಮಾಡ್ಕೊಳ್ಳಿ, ಆ ಶಿವ ಪಲ್ಲವಿ ಇಬ್ಬರು ಸೇರಿಕೊಂಡು ಪಾರ್ವತಿ ಥರ ಡ್ಯಾನ್ಸ್ ಮಾಡಿ ನನ್ನ ಸಮಾಧಿಗೆ ಗುಂಡಿ ತೋಡ್ತಾ ಇದ್ದಾರೆ, ಅಂಥದ್ರಲ್ಲಿ ನಾನು ಸಮಾಧಾನ ಮಾಡ್ಕೋಬೇಕಾ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಈಗ ಇಂದ್ರ ತಮ್ಮ ಹೇಳ್ತಾ ಇರ್ತಾನೆ, ಅಲ್ಲ ನೀನು ಕಾಲೇಜ್ ಹತ್ರ ಹೋಗಿ ಜಗಳ ಮಾಡಿದ್ದು, ಹಾಗೆ ಅವ್ರ ಮನೆ ಹತ್ರ ಮಾಡಿದ್ದು ಎಲ್ಲನೂ ಪ್ರೂಫ್ ಇಟ್ಕೊಂಡಿದ್ದಾರೆ, ಖಂಡಿತ ಅವರು ಗ್ಯಾರಂಟಿ ಅವರಿಗೆ ಡೈವರ್ಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಇಂದ್ರಾಣಿ ಬೈತಾ ಇರ್ತಾಳೆ, ಸ್ವಲ್ಪ ಬಾಯಿ ಮುಚ್ಕೊಂಡು ಕುತ್ಕೋತೀಯ, ವಿಭೀಷಣ್ ಥರ ಹಾಡಬೇಡ ಅಂತ ಹೇಳ್ತಾ ಇರ್ತಾಳೆ. ಈಗ ಇಂದ್ರ ತಮ್ಮ ಎದ್ಬಿಟ್ಟು, ಮಾಮ್ ನಾನು ವಿಭೀಷಣನೇ ಆಗಿರ್ಬೋದು, ಆದರೆ ಇವನು ರಾವಣ ಅಂತ ಒಪ್ಕೊಂಡ್ರಲ್ಲ ಅಂತ ಅನ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಇಂದ್ರಜಿತ್ ತನ್ನ ತಮ್ಮನ್ನ ಕೆಡ್ಕೊಂಡು ಹೊಡೆಯೋಕೆ ಹೋಗ್ತಾ ಇರ್ಬೇಕಾದ್ರೆ ಇಂದ್ರ ಅಂತ ಕೂಗ್ತಾ ಇರ್ತಾಳೆ. ಅವಾಗ ತಿಂದಿರೋ ಅನ್ನ ಗಂಟ್ಲಿಂದ ಹೊರಗಡೆ ಬರಬೇಕು, ಹಾಗೆ ಮಾಡ್ತೀನಿ ನೀನು ಅಂತ ಕುತ್ತಿಗೆ ಸರ ಇಟ್ಕೊಂಡು ಗಿಣಿಗೆ ಬಿಟ್ಟಿರೋ ಬಾಣ ನರಿಗೆ ವೇಸ್ಟ್ ಆಗಬಾರ್ದು ಅಂತ ನಾನು ಸುಮ್ಮನೆ ಇದ್ದೀನಿ, ಮಕ್ಕಳು ಚಾಕ್ಲೇಟ್ ತಿನ್ನೋಕ್ಕೆ ಅಂತ ಬಾಯ್ ಬಿಡಬೇಕು ಹೊರತು ಚಾಕಿಗೆ ಆಸೆ ಪಡಬಾರ್ದು ಅಂತ ಹೇಳ್ತಾ ಇರ್ಬೇಕಾದ್ರೆ ಇಂದ್ರಾಣಿ ಪ್ಲೀಸ್ ಅವನನ್ನ ಬಿಟ್ಬಿಡು, ನಿನ್ನ ತಮ್ಮನ್ನ ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ.
ಅಂತ.
ಅವನನ್ನ ಸಾಯಿಸೋದ್ರಿಂದ ಅಥವಾ ಹೊಡೆಯೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಿನಗೆ ಪಲ್ಲವಿ ಸಿಗಲ್ಲ, ಅವಳಿಗೇನಾದರೂ ಬುದ್ಧಿ ಕಲಿಸು ಅಂದರೆ ಇವನ್ನ ಕೊಳ್ಪಟ್ಟು ಇಟ್ಕೊಂಡಿದ್ಯಾ ಬಿಟ್ಬಿಡು ಅಂತ ಅಂದಾಗ ತಮ್ಮನ್ನ ಬಿಟ್ಬಿಟ್ಟು ಹೋಗು ಆಟ ಆಡ್ಕೊ ಅಂತ ಹೇಳ್ಬಿಟ್ಟು, ಏ ಇಂದ್ರಾಣಿ ನಿನ್ನ ಹತ್ರ ಟೈಮ್ ಇದೆ ಇವಾಗ, ಅದೇನು ಮಾಡ್ತೀಯೋ ಮಾಡು ಇವಾಗ ಅಂತ ಹೇಳ್ದಾಗ ಇಂದ್ರಾಣಿ ಕೋಪ ಮಾಡ್ಕೊಂಡು ಆ ಡೈವರ್ಸ್ ನೋಟಿಸ್ನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಶಿವನ ಮನೇಲಿ ಎಲ್ಲರೂ ಸಹ ನಾಗಪಂಚಮಿ ಹಬ್ಬನ ಮಾಡ್ತಾ ಇರ್ತಾರೆ. ಈ ಕಡೆ ಭಕ್ತಿಯಿಂದ ಪಲ್ಲವಿ ದೇವರಿಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ನೋಡು ಸೊಮ್ಮೆ ಇವತ್ತು ನಾಗರ ಪಂಚಮಿ ಹಬ್ಬ ಇದೆ, ನಿನ್ನ ಮನಸ್ಸಲ್ಲಿರಲ್ಲ ನೋವು ಆದಷ್ಟು ಬೇಗ ದೂರ ಆಗಿ ನೆಮ್ಮದಿ ಕೊಡಂಗೆ ಮಾಡು ಅಂತ ದೇವ್ರ ಹತ್ರ ಬೇಡ್ಕೊ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ನೀನು ಹೋಗ್ಬಿಟ್ಟು ಉತ್ತಕ್ಕೆ ಹಾಲೆರೆದು ಬರಬೇಕಮ್ಮ ಅಂದಾಗ ಸರಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಶಿವಾನಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮಾಮ್ ನಮ್ಮ ಮನೇಲಿ ಏನೂ ಕೆಲಸ ಇಲ್ಲ ಬಿಡಿ, ಡೈಲಿ ನಮ್ಮ ಮನೇಲಿ ಉತ್ತಕ್ಕೆ ಹಾಲು ಎರ್ದಂಗೆ ನಾವು ಎರಿತಾ ಇದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಪಲ್ಲವಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ಪೂರ್ಣಿಮಾ ಹೇಳ್ತಾ ಇರ್ತಾಳೆ, ನೋಡು ಶಿವಾನಿ ಅಂತ ಅಂದಾಗ ಮಾಮ್ ಗೊತ್ತಾಯ್ತು ಬಿಡಿ, ಸೈಲೆಂಟಾಗಿರ್ಬೇಕು ತಾನೇ, ಸರಿ ಆಯಿತು ಬಿಡಿ ನಾನು ಸೈಲೆಂಟಾಗಿರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅವನೇ ಕೇಳ್ತಾ ಇರ್ತಾಳೆ, ಮಾಮ್ ಗೊತ್ತಿಲ್ಲದಲ್ಲೇ ನಾನು ಕೇಳ್ತೀನಿ, ಹಾವು ಮೈ ತುಂಬ ವಿಷನೇ ಇರುತ್ತೆ, ಅದಕ್ಕೆ ಯಾಕೆ ನಾವು ಹಾಲು ಎರಿಬೇಕು ಅಂತ ಕೇಳ್ತಿರ್ಬೇಕಾದ್ರೆ ಅದಕ್ಕೆ ಎರಡು ಕತೆ ಇದೆ, ಆದರೆ ನನಗಷ್ಟು ನೆನಪಿಲ್ಲ, ಪಲ್ಲವಿ ಚೆನ್ನಾಗಿ ಹೇಳ್ತಾಳೆ, ಪಲ್ಲವಿ ಹೇಳಮ್ಮ ಅಂತ ಅನ್ಬೇಕಾದ್ರೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಮಹಾಭಾರತದ ಪ್ರಕಾರ ಕಾಳಿಂಗ ಮರ್ದನ ಆಗಿರೋ ದಿನ ಇವತ್ತು, ಹಾಗೆ ಇನ್ನೊಂದು ಕತೆ ಪ್ರಕಾರ ಜನಮೇಜಯ ಸರ್ಪಯೋಗ ಶಾಂತಿ ಮಾಡ್ತಾ ಇದ್ರು ಅಂತ ಹೇಳ್ತಾ ಇರ್ಬೇಕಾದ್ರೆ ಮನೆಯೆಲ್ಲರೂ ಸಹ ಅವ್ರ ಕತೆನ ಕೇಳ್ತಾ ಇರ್ತಾರೆ. ಅದು ಇವತ್ತು ಕೊನೆಯಾಗಿದ್ದು ಅಂತ ಕತೆ ಹೇಳ್ತಿರ್ಬೇಕಾದ್ರೆ ಅವನೇ ಹೇಳ್ತಾ ಇರ್ತಾಳೆ, ಸರಿ ಹೋಯ್ತು ಬಿಡಿ, ಅದಕ್ಕೆ ಯಾರಾದರೂ ಪೂಜೆ ಮಾಡ್ತಾರಾ ಅಂತ ಕೇಳ್ತಿರ್ತಾಳೆ. ಅವಾಗ ಶಿವು ಹೇಳ್ತಾ ಇರ್ತಾನೆ, ಯಾರಾದರೂ ಏನಾದರೂ ಹೇಳಿದರೆ ಅದು ತಾಳ್ಮೆಯಿಂದ ಕೇಳಿಸ್ಕೊಳ್ಳೋ ತಾಳ್ಮೆ ನಿನಗಿರಬೇಕು, ನೀನೊಂಥರ ಹಾಫ್ ಮೈಂಡ್ ಅಲ್ವಾ ಅಂತ ಅನ್ಬೇಕಾದ್ರೆ ಈ ಕಡೆ ಅವನಿಗೆ ತುಂಬ ಕೋಪ ಮಾಡ್ಕೊಂಡು ಶಿವನ ಗುರಾಯಿಸ್ತಾ ಇರ್ತಾಳೆ. ಆಗ ಪಲ್ಲವಿ ನೋಡ್ಕೊಂಡು, ಪಲ್ಲವಿ ಅವರೇ ನೀವು ಮುಂದುವರಿಸಿ ಕತೆನ ಅಂತ ಹೇಳ್ತಿರ್ಬೇಕಾದ್ರೆ ಪಲ್ಲವಿ ಹೇಳ್ತಾ ಇರ್ತಾಳೆ, ನಾಗರತ್ನ ಅನ್ನೋ ಒಂದು ಹುಡುಗಿಗೆ ನಾಗೇಂದ್ರ ನಾಗರಾಜ ಅಂತ ಇಬ್ಬರು ಅಣ್ಣದಿರಿದ್ರು. ಅಲ್ಲಿ ಅವ್ರ ತಂದೆ ತಾಯಿರಿಬ್ಬರು ಸಹ ನಾಗಪ್ಪನ ಪೂಜೆ ಮಾಡ್ತಾಯಿದ್ರು. ಅದರಲ್ಲೂ ನಾಗರತ್ನ ಮಾತ್ರ ನಾಗಪ್ಪನ ಪೂಜೆ ಮಾಡ್ದಲೇ ಯಾವ ಕೆಲಸನೂ ಸಹ ಮಾಡ್ತಾ ಇರಲಿಲ್ಲ. ಪಂಚಮಿ ದಿನ ನಾಗಪ್ಪನಿಗೆ ಶ್ರೇಷ್ಠ ಹೂವು ಅಂತ ಅಂದ್ಬಿಟ್ಟು ಅಣ್ಣ ತಮ್ಮಂದಿರಿಬ್ರು ಸಹ ಕೇದಿಗೆ ಹೂ ತರಕ್ಕೆ ಅಂತ ಕಳಿಸಿದ್ಲು. ಹಾಗೆ ತಂಗಿ ಆಸೆ ಪಟ್ಲು ಅಂತ ಇಬ್ಬರು ಹೂ ತರಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಅಲ್ಲಿ ಗಿಡದ ಮೇಲೆ ಇದ್ದಂಥ ಕಾಳಿಂಗ ಸರ್ಪ ಅವರಿಬ್ಬರನ್ನು ಕಚ್ಬಿಟ್ಟು ಸಾಯಿಸ್ಬಿಡುತ್ತೆ. ಆಗ ನಾಗರತ್ನ, ನಾನು ದಿನ ಪೂಜೆ ಮಾಡ್ತಿರೋ ಈ ನಾಗೇಂದ್ರನೇ ನನ್ನ ಅಣ್ಣ ತಮ್ಮಂದಿರನ್ನ ಸಾಯಿಸ್ಬಿಟ್ರಲ್ಲ ಅಂತ ಅವಳು ಪೂಜೆ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾಳೆ. ಹಾಗೆ ಸಾಯಕ್ಕೆ ಅವಳು ಸಹ ಹೊರಡ್ತಾ ಇರ್ತಾಳೆ. ಆಗ ವೈಕುಂಠದಲ್ಲಿದ್ದ ಆದಿತ್ಯೇಶ ಭೂಮಿಗೆ ಬಂದು ಸತ್ತಿರ ಅಣ್ಣ ತಮ್ಮಂದಿರಿಗೆ ಜೀವಾಂಶನ ಹಾಗೆ ಜೀವದಾನನ ಮಾಡ್ತಾರೆ. ಶ್ರಾವಣ ಮಾಸದಲ್ಲಿ ಶುಕ್ಲಾಂ ಶುಕ್ಲಾಂ ಪಕ್ಷ ಪಂಚಮಿ ದಿನ ಯಾರು ಅಣ್ಣ ತಮ್ಮಂದಿರಿಗೆ ಬೆನ್ನು ತೊಳಿತಾರೋ ಅಂಥ ಅಣ್ಣ ತಮ್ಮಂದಿರು ದೀರ್ಘಾಯುಷ್ಯಗಳಾಗ್ತಾರೆ ಅಂತ ಹೇಳ್ಬಿಟ್ಟು ಇದೇ ಕತೆ ಅಂತ ಹೇಳ್ಬೇಕಾದ್ರೆ ಅವನೇ ಹೇಳ್ತಾ ಇರ್ತಾಳೆ, ಬಾಯಿಗೇನೋ ಹಾಲಾಕ್ತಾರೆ, ಬೆನ್ನಿಗೆ ಯಾಕೆ ಹಾಲು ಹಾಕಬೇಕು ಅಂತ ಅಂದಾಗ ಮನುಷ್ಯರು ಬೆನ್ನಿದೆಯಲ್ಲ ಅದು ಸ್ಪೈನಲ್ ಕಾರ್ಡ್, ಅದು ಕೂಡ ನಾಗರಾವು ಥರನೇ ಇರುತ್ತೆ, ನಾಗದೇವನ ನೆನೆಸ್ಕೊಂಡು ಯಾರು ಅದಕ್ಕೆ ಹಾಲು ಎರಿತಾರೋ ಅಂತ ಒಡ ಹುಟ್ಟಿದವರು ಚೆನ್ನಾಗಿರ್ತಾರೆ ಅಂತ ಅರ್ಥ ಅಂತ ಹೇಳ್ತಾ ಇರ್ತಾಳೆ. ಆ ಕಥೆನೆಲ್ಲ ಕೇಳಿದಂಥ ಈ ಕಡೆ ಸೌಮ್ಯ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಶಿವನು ಸಹ ಸ್ಮೈಲ್ ಮಾಡ್ತಿರ್ಬೇಕಾದ್ರೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಅತ್ತೆ ಪೂಜೆನ ಶುರು ಮಾಡೋಣ ಅನ್ಬೇಕಾದ್ರೆ ಪೂರ್ಣಿಮಾ ಸರಿ ಮಾಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಲ್ಲವಿ ಪೂಜೆ ಮಾಡ್ತಿರ್ಬೇಕಾದ್ರೆ ಶಿವ ಸೌಮ್ಯ ನೀವು ಹೋಗಿ ಪೂಜೆ ಮಾಡಿ ಅಂತ ಅಂದಾಗ ಸರಿ ಅಮ್ಮ ಅಂದ್ಬಿಟ್ಟು ಶಿವನು ಸಹ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾನೆ. ಈ ಕಡೆ ಸೌಮ್ಯನೂ ಸಹ ಹೋಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಬಿಟ್ಟು ಬಂದು ಒಂದು ಹೂವನ್ನ ತೊಗೊಂಬಂದ್ಬಿಟ್ಟು ಅರ್ಶಿನ ದಾರದಲ್ಲಿರೋ ಹೂವನ್ನ ತಂದ್ಬಿಟ್ಟು ಶಿವನ ಹತ್ರ ಬಂದು, ಅಣ್ಣ ನಿನಗೋಸ್ಕರ ನಾನು ಈ ಈ ಹಬ್ಬನ ಪ್ರತಿ ವರ್ಷ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಶಿವನ ಕೈಗೆ ಕಂಕಣ ಕಟ್ತಾ ಇರಬೇಕಾದ್ರೆ ಶಿವನು ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಆವಾಗ ಪೂರ್ಣಿಮಾ ಹೇಳ್ತಾಳೆ, ಶಿವಾನಿ ಅವನಿ ನೀವು ಸಹ ಹೋಗಿ ಅಣ್ಣನಿಗೆ ರಾಖಿ ಕಟ್ಟಿ ಅಂತ ಅಂದಾಗ ನೋ ಮಾಮ್ ನಾವು ಕಟ್ಟಲ್ಲ ಅಂತ ಅವನು ಹೇಳಿ, ನೋ ಮಾಮ್ ನಾವು ಕಟ್ಟಲ್ಲ ಅಂದಾಗ ಅಲ್ಲ ಕಟ್ಟಿದ್ರೆ ಏನಾಗುತ್ತೆ ಅಂತ ಪೂರ್ಣಿಮಾ ಕೇಳ್ತಾ ಇರ್ತಾಳೆ. ಹಾಗೆ ಪೂರ್ಣಿಮಾ ಇನ್ನೊಂದು ಕಡೆ ಅವಳು ಸಹ ಪೂಜೆ ಮಾಡಿ ಹೋಗಿ ಹೇಳ್ತಾ ಇರ್ತಾಳೆ, ಪಲ್ಲವಿ ಸೌಮ್ಯ ಇಬ್ಬರು ಸಹ ದೇವಸ್ಥಾನಕ್ಕೆ ಹೋಗಿ ಹಾಲು ಎರೆದ್ಬಿಟ್ಟು ಬನ್ನಿ, ಹಾಗೆ ನಾಗರ ತಾಳಿನ ಕಟ್ಕೊ ಬನ್ನಿ, ಅವಾಗ ಮದುವೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ ಅಂತ ಅಂದಾಗ ಸರಿ ಅಮ್ಮ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ಈ ಕಡೆ ಶಿವ ಹೇಳ್ತಾ ಇರ್ತಾನೆ, ಬನ್ನಿ ಪಲ್ಲವಿಯರೇ ನಾನೇ ಬಿಟ್ಟು ಬರ್ತೀನಿ ಅಂದಾಗ ಬೇಡ ಶಿವ ನಾನು ಬರಿಗಾಲಲ್ಲೇ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸೌಮ್ಯ ಮತ್ತು ಪಲ್ಲವಿ ಇಬ್ಬರು ಸಹ ನಾಗಪ್ಪನ ದೇವಸ್ಥಾನ ಹತ್ರ ಬಂದು ನಾಗಪ್ಪಂಗೆ ಹಾಲು ಎರಿತಿರ್ಬೇಕಾದ್ರೆ ಪಲ್ಲವಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಅವತ್ತು ಆ ತಪ್ಪನ್ನ ನಾನು ನನ್ನ ಮೇಲೆ ಏನಾದರೂ ಹೇಳ್ಕೊಳ್ಳಿಲ್ಲ ಅಂತಂದರೆ ಇಷ್ಟೊತ್ತಿಗೆ ಶಿವ ಜೈಲಿಗೆ ಹೋಗ್ತಾ ಇರೋನು. ಆದರೆ ಈ ಸತ್ಯನ ನನ್ನ ತಂದೆ ತಾಯಿ ಒಪ್ಕೊಳ್ದಲೇ ನನ್ನನ್ನು ದೂರ ಮಾಡಿದರೆ ಅವರು ಆದಷ್ಟು ಬೇಗ ನನ್ನನ್ನು ಹತ್ರ ಕರ್ಕೊಳ್ಳೋಂಗೆ ಮಾಡು ದೇವ್ರಿಂದ ಬೇಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸೌಮ್ಯನೂ ಸಹ ಪೂಜೆ ಮಾಡ್ತಿರ್ಬೇಕಾದ್ರೆ, ದೇವರೇ ಪಲ್ಲವಿ ಬದುಕನ್ನ ಸರಿ ಮಾಡಪ್ಪ, ಏಕೆಂದರೆ ನನ್ನ ಜೀವನ ಅವಳು ಹಾಳಾಗ್ದಂಗೆ ನೋಡ್ಕೊಂಡಿದ್ದಾಳೆ, ಅವಳಿಗೆ ಒಳ್ಳೆ ಮನಸ್ಸಿದೆ, ಅವಳನ್ನ ಕಾಪಾಡು ಅಂತ ಹೇಳಿ ಇಬ್ಬರು ಭಕ್ತಿಯಿಂದ ಪೂಜೆ ಮಾಡಿ ಮನೆಗೆ ಹೋಗ್ತಾ ಇರ್ತಾರೆ. ಈ ಕಡೆ ಸೌಮ್ಯ ಮನೆಗೆ ಹೋದಾಗ ಇವಳು ಪಲ್ಲವಿ ಬರಿಗಾಲಲ್ಲೇ ಕಾಲೇಜಿಗೆ ಟೈಮ್ ಆಯಿತು ಅಂತ ನಡ್ಕೊಂಡು ಬರ್ತಾ ಇರಬೇಕಾದ್ರೆ, ಸ್ಟೆಪ್ ಹತ್ತಿ ಬರ್ತಾ ಇರಬೇಕಾದ್ರೆ ಇಂದ್ರಜಿತ್ ಬಂದು ಇಂದ್ರ ಒಂದು ಸ್ಪ್ರೇಗೆ ಕರ್ಚಿಪ್ನ ಹಾಕೊಂಡು ಅವಳನ್ನ ಬಾಯಿನ ಹಾಗೆ ಅದ್ಮಕೊಂಡು ಅವಳನ್ನ ತಲೆ ಸುತ್ತ ಹಾಗೆ ಮಾಡಿಬಿಡ್ತಾನೆ.
ಅಲ್ಲಿ.
ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.